ನಮಸ್ತೆ ಸ್ನೇಹಿತರೆ, ನಾನು ನನ್ನ ಮಾತು ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಒಬ್ಬ ಜನಸಾಮಾನ್ಯನನ್ನು ಹಾಗೆ ಸೆಲೆಬ್ರಿಟಿಯನ್ನು ನೋಡುವ ಒಂದಷ್ಟು ಜನ ನೋಡುವ ನೋಟದಲ್ಲಿ ಏನು ವ್ಯತ್ಯಾಸ ಇರುತ್ತೆ ಅಂತಂದರೆ, ಈಗ ಸರಿಗಮಪ ಹನುಮಂತ ಇದ್ದಾರಲ್ಲ, ಅವರು 3 ದಿನ ಸ್ನಾನ ಮಾಡಿಲ್ಲ ಅಂತ ಅಂದರೂ ಕೂಡ ಎಲ್ಲರೂ ಸುದೀಪಿಂದ ಹಿಡಿದು ಅವ್ರ ಜೊತೇಲಿರೋರು ಎಲ್ಲರೂ ಕೂಡ ಅದೇನೋ ಒಂದು ತಮಾಷೆ ಅನ್ನೋ ಥರ ತಗೊಂಡ್ರು. ಹಾಗೆ ಅದು ಒಂದು ಹವ್ಯಾಸನೇನೋ ಅನ್ನೋ ಅಷ್ಟು ಗುಡ್ ಫೀಲ್ ಮಾಡಿಕೊಂಡ್ರು ಅವ್ರ ಮನೆಯವರೆಲ್ಲರೂ. ಅದೇ ಒಬ್ಬ ಸಾಮಾನ್ಯ ಮನುಷ್ಯ, ಒಬ್ಬ ಜನಸಾಮಾನ್ಯ ಒಂದು ದಿನ ಸ್ನಾನ ಮಾಡಿಲ್ಲ ಅಂದು ನೋಡಿ ಯಾರಾದ್ರೂ ಶೀ ಅಂತ ಒಂದು ಅಷ್ಟು ದೂರ ಹೋಗಿ ನಿಲ್ತಾರೆ. ಇದೇ ವ್ಯತ್ಯಾಸ ಜನಸಾಮಾನ್ಯರಿಗೂ ಸೆಲೆಬ್ರಿಟಿಗಳಿಗೂ ಇರೋ ವ್ಯತ್ಯಾಸ ಇದೆ. ಹಾಗೆ ಇನ್ನೊಂದು ವಿಷಯ ಏನಂತಂದರೆ, ಮೊನ್ನೆ ನಮ್ಮೂರಲ್ಲಿ ಸಿನಿಮಾ ಶೂಟಿಂಗ್ ಆಯಿತು, ಪ್ರಜ್ವಲ್ ದೇವರಾಜ್ ಅವ್ರದ್ದು ಕರಾವಳಿ ಸಿನಿಮಾ. ನಾನು ಫಸ್ಟ್ ಟೈಮ್ ಸಿನಿಮಾ ಶೂಟಿಂಗ್ ರಿಯಲ್ಲಾಗಿ ನೋಡಿದ್ದು. ನನಗೆ ಸಿನಿಮಾ ಅಂದ್ರೇ ಅಷ್ಟೊಂದು ಇಂಟ್ರೆಸ್ಟ್ ಏನಿಲ್ಲ, ತುಂಬ ಚೆನ್ನಾಗಿದೆ ಅಂತಂದರೆ ನೋಡ್ತೀನಿ ಹೊರತು ಸಿಕ್ಕಾಪಟ್ಟೆ ರಿಲೀಸ್ ಆಗಿದ್ದೆಲ್ಲನೂ ನೋಡಬೇಕು ಅಥವಾ ಇಂಥವ್ರ ಸಿನಿಮಾ ಎಲ್ಲನೂ ನೋಡ್ತೀನಿ ಅನ್ನೋ ಥರದ್ದೇನು ನನಗೆ ಹಾಬಿ ಇಲ್ಲ. ಹಾಗಾಗಿ ಒಂದು ಅರ್ಧ ಗಂಟೆ ಮಕ್ಕಳನ್ನ ಕರ್ಕೊಂಡು ಹೋಗಿದ್ವಿ. ಇಲ್ಲಿ ನಮ್ಮ ಇಲ್ಲೆಲ್ಲ ಸಿನಿಮಾ ಶೂಟಿಂಗ್ ತುಂಬ ಕಡಿಮೆ ಬರ್ತಾರಲ್ವ, ಅದಕ್ಕೆ ಮಕ್ಕಳಿಗೆ ಒಂದು ಆ ಶೂಟಿಂಗ್ ಅಂತ ಹೇಗಿರುತ್ತೆ ಅಂತ ನೋಡೋಕ್ಕಂತ ಹೋಗಿದ್ವಿ ಅಷ್ಟೇ. ನಾವೊಂದು ಅರ್ಧ ಗಂಟೆಲೇ ಹೋಗಿ ವಾಪಸ್ ಬಂದುಬಿಟ್ವಿ. ಒಂದು ಜಸ್ಟ್ ಒಂದು 50 ಮೀಟ್ರ್ ನಡ್ಕೊಂಡು ಹೋಗೋ ಸೀನನ್ನು ಮಧ್ಯಾಹ್ನದಿಂದ 10 ಗಂಟೆ ತನಕನೂ ಮಾಡಿದಾರಂತೆ. ಅದರ ನಂತರನೂ ಕಂಟಿನ್ಯೂ ಮಾಡಿದ್ದಾರೆ. ಅದು ಎಷ್ಟೊತ್ತಿಗೆ ಮುಗ್ದಿದೆ ಗೊತ್ತಿಲ್ಲ, 5 ಗಂಟೆ ತನಕನೂ ಅಂತಿದ್ರು. ಬರೀ ಅದು ಒಂದೇ ಸೀನ್, ಅದನ್ನು ಒಂದು 2 ನಿಮಿಷ ಆ್ಯಡ್ ಮಾಡ್ಕೊತಾರೆ ಅಥವಾ 2 ಸೆಕೆಂಡ್ ಆ್ಯಡ್ ಮಾಡ್ಕೊತಾರೋ ಆ 2.5 ಗಂಟೆ ಸಿನಿಮಾದಲ್ಲಿ. ಆದರೆ ಅಷ್ಟೊಂದು ಟೈಮು, ಅಷ್ಟೊಂದು ಒಂದು 500 ಜನ ಕರ್ಕೊಂಬಂದಿದ್ರು ಒಂದು ಜಾತ್ರೆ ಥರ ಇದು ಮಾಡೋಕ್ಕೆ. ಅವರೆಲ್ಲರಿಗೂ ಅಮೌಂಟು, ಯಪ್ಪ ತಲೆ ಕೆಟ್ಟೋಯ್ತು ನನಗಂತೂ. ಅದನ್ನು ನೋಡಿ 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 ಅದನ್ನೇ ಹೋಗೋದು ಬರೋದು ಹೋಗೋದು ಬರೋದು, ಅದನ್ನೇ ನೋಡಿ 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 ಸಿಕ್ಕಾಪಟ್ಟೆ ತಲೆ ಕೆಟ್ಟೋಯ್ತು ನನಗಂತೂ. ಸಿನಿಮಾ ಶೂಟಿಂಗಿಂತ ರಿಯಲಾಗಿ ಸಿನಿಮಾ ನೋಡೋದೇ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ ನನಗೆ. ಸಿನಿಮಾ ಶೂಟಿಂಗ್ ಸಖತ್ ಬೋರಿಂಗು. ಅವರೆಲ್ಲ ಪಾಪ ಎಷ್ಟು ಕಷ್ಟಪಡ್ತಾರೆ, 2.5 ಗಂಟೆ ಸಿನಿಮಾಗೋಸ್ಕರ ಎಷ್ಟು ದುಡ್ಡು ಹಾಕಿಬಿಟ್ಟು ಅಷ್ಟೊಂದು ಸೀನು ಪರ್ಫೆಕ್ಟಾಗಿ ಬರಬೇಕಂತ ಇದು ಮಾಡ್ತಾರಲ್ಲ. ಸಿನಿಮಾನ ನೋಡೋದು ನಿಜವಾಗ್ಲೂ ಕತೆ ಚೆನ್ನಾಗಿದೆ ಅನ್ನೋ ಕಾರಣಕ್ಕೇ ನೋಡ್ತಾರೆ. ಎಷ್ಟು ಸೀನು ಎಷ್ಟೇ ಪರ್ಫೆಕ್ಟಾಗಿ ಬಂದ್ರೂ, ಎಷ್ಟೇ ಎಲ್ಲೇ ಫಾರಿನ್ಗೆ ಎಲ್ಲೇ ಹೋಗಿ ಶೂಟಿಂಗ್ ಮಾಡಿದ್ರು ಕೂಡ ಆ ಸೀನ್ ಚೆನ್ನಾಗಿದೆ ಅಂತ ಯಾರೂ ಸಿನಿಮಾ ನೋಡೋದೇ ಇಲ್ಲ. ಆ ಕತೆ ಚೆನ್ನಾಗಿದೆ ಅಂತ ನೋಡ್ತಾರೆ ಅಥವಾ ಕತೆ ಹೇಗಿದೆ ಅಂತ ನೋಡ್ತಾರೆ. ಈಗ ಒಳ್ಳೊಳ್ಳೆ ಸೀನ್ಗಳು ಬಂದರೂ ಕೂಡ ಈಗ ಏನು ಗ್ರಾಫಿಕ್ ಮಾಡಿದ್ದಾರೆ ಅಂತಲೇ ಅನ್ಕೊತಾರೆ. ಅದ್ರ ಬಗ್ಗೆ ಅಷ್ಟು ಯಾರೂ ಗಮನನೇ ಕೊಡೋದಿಲ್ಲ. ಆ ಕಾರಣಕ್ಕೋಸ್ಕರ ಅಷ್ಟೊಂದೆಲ್ಲ ದಿನಗಳು ಅಥವಾ ವರ್ಷಗಳಾಗಲಿ ಅಷ್ಟೊಂದೆಲ್ಲ ಟೈಮ್ ಹಾಕಿ, ಸಮಯನ ಹಾಕಿ ಸಿನಿಮಾ ಮಾಡೋ ಅವಶ್ಯಕತೆ ಇದೆಯಾ ಅಂತ ಅನ್ನಿಸ್ಬಿಡುತ್ತೆ ನನಗಂತೂ. ಸದ್ಯಕ್ಕೆ ಬೇರೆ ಏನೂ ವಿಷಯ ಇಲ್ಲ. ಇನ್ನೊಂದು 2 ದಿನದಲ್ಲಿ ಮತ್ತೆ ಸಿಗೋಣ, ವಿಡಿಯೋ ಮಾಡ್ತೀನಿ. Thank you so much. ಎಲ್ಲರೂ ವಾಚ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ. ಸುಮ್ಮನೆ ಇದೊಂದು ತಮಾಷೆಗಂತ ಹಾಕಿದ್ದು, ಬರೀ ನನ್ನ ಒಪಿನಿಯನ್ ಅಷ್ಟೇ. ಅವರವರ ಕೆಲಸ ಅವರವರಿಗೆ ಏನು ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ಮಾಡ್ಕೊತಾರೆ. ಅದಕ್ಕೆ ಅದರಿಂದ ನಮಗೇನು ಪ್ರಾಬ್ಲಮ್ ಇಲ್ಲ. ಜಸ್ಟ್ ನನ್ನ ಒಪಿನಿಯನ್ ಅಷ್ಟೇ ಹೇಳಿದೆ. ನಾನು ಮೊನ್ನೆಯಿಂದ ಹೇಳ್ಕೋಬೇಕು ಅನ್ನಿಸ್ತಿತ್ತು ಅಷ್ಟೇ. ಓಕೆ, ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.